ಪ್ರತಿ ತಾಲೂಕಿನಲ್ಲಿ ಸ್ಥಳೀಯ ಶಾಸಕರ ಸಮ್ಮುಖದ ಸಮಕ್ಷಮ ಅಥವಾ ಅಧ್ಯಕ್ಷತೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಏರ್ಪಡಿಸಿ ಸಾರ್ವಜನಿಕರಿಂದ ಸ್ವೀಕೃತವಾಗುವ ಅರ್ಜಿಗಳನ್ನು ಪರಾಮರ್ಶಿಸಿ ಅವುಗಳನ್ನು ನಿಗದಿತ ಕಾಲಾವಧಿಯೊಳಗೆ ವಿಲೇವಾರಿಗೊಳಿಸಿ ಅವುಗಳ ಅನುಪಾಲನಾ ವರದಿಯನ್ನು ಮಾನ್ಯ ಮುಖ್ಯ ಕಾರ್ಯದರ್ಶಿಗಳ ಕಾರ್ಯಾಲಯಕ್ಕೆ ಸಲ್ಲಿಸಬೇಕಾಗಿ ಅಂತ ಬಿಟ್ಟು ದಿನಾಂಕ 7/6/2024ರಂದು ಒಂದು ಸ್ಪಷ್ಟ ಸುತ್ತೋಲೆಯನ್ನು ನೀಡಿರುತ್ತಾರೆ. ಆ ಸುತ್ತೋಲೆಯನ್ನು ಆಧರಿಸಿ ನಾವು ಮಾನ್ಯ ಶಾಸಕರಿಗೆ ಈ ವಿಚಾರವನ್ನು ಗಮನಕ್ಕೆ ತಗೊಂಡ್ಬಂದ್ವಿ. ಮಾನ್ಯ ಶಾಸಕರು ಹಾಗಾಗಿ ಹತ್ತಿರದಲ್ಲೇ ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ ಅಂತ ಹೇಳಿ ನಿಗದಿಸಿ, ಅಂದರೆ ಇಂದು ದಿನಾಂಕ 25/6/2024ರಂದು ಕಾರ್ಯಕ್ರಮ ನಿಗದಿ ಮಾಡಿ ಅಂತೇಳಿ ಪೂರ್ವ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿ ನಮಗೆ ಈ ಹಿಂದೆ ಒಂದು ಭೇಟಿ ನೀಡಿದ ವೇಳೆಯಲ್ಲಿ ಸುಸ್ಪಷ್ಟವಾಗಿ ತಿಳಿಸಿದರು. ಅದಕ್ಕೆ ಅನುಗುಣವಾಗಿ ನಾವು ಈ ದಿನ ಒಂದು ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿರ್ತದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಸಕ್ರಮವಾಗಿ ಬಂದಿದ್ದೀರಿ. ನಿಮಗೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಇಲ್ಲಿ ಯಾವುದೇ ನಿರ್ದಿಷ್ಟಪಡಿಸಿದ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಾತ್ರ ಅರ್ಜಿಗಳನ್ನು ಸ್ವೀಕರಿಸುವಂತ ಪ್ರಮೇಯ ಏನಿರುವುದಿಲ್ಲ. ಸಾರ್ವಜನಿಕರು ತಾವು ಏನು ತಮ್ಮ ದೂರು ದುಮ್ಮಾನಗಳಿದಾವೆ ಅಥವಾ ತಮ್ಮ ಏನು ಸಂಬಂಧಿಸಿದ ಅರ್ಜಿಗಳಿದಾವೆ ಅವನ್ನ ನೀವು ಇಲಾಖಾವಾರು ಇಲ್ಲಿ ಟೇಬಲ್ ಕೌಂಟರ್ಗಳನ್ನ ಮಾಡಿದೀವಿ. ಆ ಕೌಂಟರ್ಗಳಲ್ಲಿ ಹೆಸರು ನೋಂದಾಯಿಸಿ ನಂತರ ನೀವು ನೇರವಾಗಿ ಮಾನ್ಯ ಶಾಸಕರಿಗೆ ಕೊಟ್ಟು ಅದರ ನಂತರ ನೀವು ನಿಮ್ಮ ಮಾಹಿತಿ ಅಥವಾ ಫಸ್ಟ್ ನೇರವಾಗಿ ಡಯಾಸ್ ಮೇಲೆ ಬಂದು ಮಾನ್ಯ ಶಾಸಕರಿಗೆ ತಮ್ಮಲ್ಲಿರುವಂತಹ ಅರ್ಜಿಯ ವಿಚಾರಗಳನ್ನ ಪ್ರಸ್ತುತಪಡಿಸಿ ಆಯಾ ಯಾವ ಇಲಾಖೆಗೆ ಸಂಬಂಧಪಡುತ್ತೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ವಿಂಗಡಣೆ ಮಾಡಿ ಆ ಇಲಾಖೆ ಸಂಬಂಧಪಟ್ಟ ಮುಖ್ಯಾಧಿಕಾರಿಗಳು ಮತ್ತು ಕಚೇರಿ ಮುಖ್ಯಸ್ಥರು ಇಲ್ಲಿ ಹಾಜರಿರ್ತಾರೆ, ಅವ್ರ ಗಮನಕ್ಕೂ ತರ್ತೇವೆ. ತದನಂತರದಲ್ಲಿ ನಾವು ಪಟ್ಟಿ ಮಾಡಿ ಅದನ್ನ 15 ದಿವಸಗಳೊಳಗೆ ವಿಲೇವಾರಿಗೊಳಿಸಿದ್ದು ಮತ್ತೆ ಅದ್ರ ಬಗ್ಗೆ ಕೈಗೊಂಡ ಕ್ರಮದ ಕುರಿತು ನಿಮಗೆ ಪಾಲನಾ ವರದಿಯಾಗಲಿ, ಹಿಂಬರಹ ಆಗಲಿ ಅಥವಾ ವರದಿ ಆಗಲಿ ನಾವು ನಿಮಗೆ ಒದಗಿಸ್ತೇವೆ. ಆದ್ದರಿಂದ ದಯಮಾಡಿ ಸಾರ್ವಜನಿಕರು ಇಲ್ಲಿ ಯಥೇಚ್ಛವಾಗಿ ಸೇರಿದ್ದೀರಾ, ಹಾಗಾಗಿ ದಯಮಾಡಿ ಶಾಂತಿಯುತವಾಗಿ ಪ್ರತಿಯೊಬ್ಬರು ಸಾಲಾಗಿ ಬಂದು ತಮ್ಮಲ್ಲಿರುವಂತಹ ದೂರು ದಮ್ಮಾನಗಳು ಅಥವಾ ಅರ್ಜಿಗಳನ್ನ ನೇರವಾಗಿ ಮಾನ್ಯ ಶಾಸಕರಿಗೆ ಸಲ್ಲಿಸಿ ನೀವು ಅರ್ಜಿಯ ವಿಚಾರಗಳನ್ನ ನೀವು ತಿಳಿಸಬೇಕಾಗಿ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. Thank you, ವಂದನೆಗಳು.